ಆಮೇಲೆ ಬ್ಲೆಂಡಿಂಗ್, ಆಮೇಲೆ ಏನು ಫೋನೋಗ್ರಾಮ್, ಆಮೇಲೆ ಹೋಮೋಫೋನ್ಸ್. ಓಕೆ, ಆಮೇಲೆ ನೆಕ್ಸ್ಟ್ ಸ್ಪೆಲ್ಲಿಂಗ್ ರೂಲ್ ನಿಮಗಿದೆ, ಸ್ಪೆಲ್ಲಿಂಗ್ ರೂಲ್ ಒಂದಿದೆ, ಅದು ಮಾಡಿಬಿಟ್ಟು ಕಂಪ್ಲೀಟ್ ಆಗುತ್ತೆ. ಬಟ್ ಅದೆಲ್ಲದಕ್ಕೂ ಹೊರತಾಗಿ ನೀವು ಅದೆಲ್ಲ ಕಲ್ತ್ರು ಅದೆಲ್ಲ ಕಲ್ತರು ನಿಮಗೆ ಏನಿದ್ರು ಒಂದು ನೈಂಟಿ ಪರ್ಸೆಂಟ್ ಮಾತ್ರ ನೀವು ಇಂಗ್ಲೀಷನ್ನ ಕರೆಕ್ಟಾಗಿ ಓದ್ಬೋದು. ಎಷ್ಟು ಪರ್ಸೆಂಟು? ನೈಂಟಿ ಪರ್ಸೆಂಟ್ ಮಾತ್ರ ನೀವು ಇಂಗ್ಲೀಷನ್ನ ಕರೆಕ್ಟಾಗಿ ಓದ್ಬೋದು. ಇನ್ನು ಟೆನ್ ಪರ್ಸೆಂಟು ನೀವು ಇಂಗ್ಲೀಷನ್ನ ಸ್ಪಷ್ಟವಾಗಿ ಹಂಡ್ರೆಡ್ ಪರ್ಸೆಂಟ್ ನೀವು ಓದಲಿಕ್ಕೆ ಆಗೋದಿಲ್ಲ. ಈಗ ಹಂಡ್ರೆಡ್ ಪರ್ಸೆಂಟ್ ನಾವು ಇಂಗ್ಲೀಷ್ ಕಲಿಬೇಕು, ಪ್ರೊನೌನ್ಸಿಯೇಷನ್ ಕಲಿಬೇಕು ಅಂತ ಹೇಳಿದ್ರೆ ನೀವು ಈ ನಲವತ್ನಾಲ್ಕು ಸೌಂಡ್ಸ್ದು ಇದನ್ನು ಕಲಿಬೇಕು. ಇದೇನಿದೆಯೋ ಇದಿಷ್ಟು ಕಲಿಬೇಕು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm here to teach you English. ಸ್ನೇಹಿತರೆ, ಈ ವಿಡಿಯೋ ದಯವಿಟ್ಟು ಕೊನೆ ತನಕ ನೋಡಿ, ಯಾಕಂದ್ರೆ ವಿಡಿಯೋ ವೆರಿ ಇಂಪಾರ್ಟೆಂಟ್. ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಮಾತ್ರ ನೀವು ಇಂಗ್ಲಿಷ್ ಮಾತಾಡಲಿಕ್ಕಾಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಸೊ ಹಾಗಾಗಿ ದಯವಿಟ್ಟು ಇದನ್ನ ಕೊನೆ ತನಕ ನೋಡಿ. ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು. ಅಂಡ್ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Okay, so without any further ado, let's jump into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲ್ಲ, ಬರೀ ಎ ಬಿ ಸಿ ಮಾತ್ರ ಗೊತ್ತು. ಅಥವಾ ಎ ಬಿ ಸಿ ಓದಿ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಓದಿ ಬರಲ್ಲ, ನಾವು ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದಲ್ಲದೆ ನೀವು ಕನ್ನಡ ಅಂತ ಇಟ್ಕೊಳ್ಳಿ. ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ಹೇಳ್ಕೊಟ್ಟು ಅದರ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ spokenenglishcourse ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಿರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ನೀವು ಕಲ್ತಿದ್ದು ಸ್ವರಗಳು ಮತ್ತು ವ್ಯಂಜನಗಳು, ಅದರಲ್ಲೇ ನಾವು ಫೋನಿಕ್ಸು, ಬ್ಲೆಂಡಿಂಗು ಇವೆಲ್ಲ ಕಲ್ತ್ವಿ ಅಲ್ವಾ? ಈಗ ನಿಮಗೆ ಇಂಗ್ಲೀಷು ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂದರೆ, ಇಂಗ್ಲೀಷನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ಕಲಿಬೇಕು ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ಯಾವುದೇ ಒಂದು ಪದ ಬಂದರೆ, ಯಾವುದೇ ಒಂದು ಪದ ಬಂದ್ರೂ ನೀವು ಅದನ್ನು ಕರೆಕ್ಟಾಗಿ ನಿಮಗೆ ಹೇಳಕ್ಕೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು ಕೆಲವು ಸಿಂಬಲ್ಸನ್ನು ಕಲಿಬೇಕು. ಕನ್ನಡದಲ್ಲಿ ಹೇಗೆ ನಲವತ್ತೆಂಟು ಅಕ್ಷರಗಳಿದಾವೋ, ನಲವತ್ತೊಂಬತ್ತು ಅಕ್ಷರಗಳಿದಾವೋ, ಇಂಗ್ಲೀಷ್ನಲ್ಲಿ ನಲವತ್ತ ನಾಲ್ಕು ನಲವತ್ತ ನಾಲ್ಕು ಶಬ್ದಗಳಿದಾವೆ. ಸೌಂಡ್ಸ್, ನಲವತ್ನಾಲ್ಕು ಸೌಂಡ್ಸ್ ಇರುತ್ತೆ. ಅಂದ್ರೆ ಏನಿದು ಸೌಂಡ್ಸ್ ಅಂದ್ರೆ ಏನು, ಯಾ ಏನು ಮಾತಾಡ್ತಿದ್ವಿ, ಏನು ಟಾಪಿಕ್ ಇದು ಅಂತಾನೆ ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಓಕೆ, ಸೊ ಏನಿವೆಲ್ಲ ಹಿಂಗಿದಾವಲ್ಲ, ಇವೇನಿದು ಅಂತ ನಿಮಗೆ ಅನ್ಸುತ್ತೆ. ಎಸ್, ಅಫ್ಕೋರ್ಸ್ ಎಲ್ರಿಗೂ ಈ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಇದು ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ, ಈಗ ನಾನು ನಿಮಗೆ ಏನು ಹೇಳ್ಕೊಟ್ಟಿದ್ದೀನಿ, ಫಸ್ಟು ಫೋನಿಕ್ಸ್, ಫೋನಿಕ್ಸ್ ಇಂದ ಸ್ಟಾರ್ಟ್ ಮಾಡಿದ್ವಿ ಅಲ್ವಾ? ಆಮೇಲೆ ಬ್ಲೆಂಡಿಂಗ್, ಆಮೇಲೆ ಏನು ಫೋನೋಗ್ರಾಮ್, ಆಮೇಲೆ ಹೋಮೋಫೋನ್ಸ್. ಓಕೆ, ಆಮೇಲೆ ನೆಕ್ಸ್ಟು ಸ್ಪೆಲ್ಲಿಂಗ್ ರೂಲ್ ನಿಮಗಿದೆ, ಸ್ಪೆಲ್ಲಿಂಗ್ ರೂಲ್ ಒಂದಿದೆ, ಅದು ಮಾಡಿಬಿಟ್ರೆ ಕಂಪ್ಲೀಟ್ ಆಗುತ್ತೆ. ಬಟ್ ಅದೆಲ್ಲದಕ್ಕೂ ಹೊರತಾಗಿ ನೀವು ಅದೆಲ್ಲ ಕಲ್ತ್ರು ಅದೆಲ್ಲ ಕಲ್ತರು ನಿಮಗೆ ಏನಿದ್ರು ಒಂದು ನೈಂಟಿ ಪರ್ಸೆಂಟ್ ಮಾತ್ರ ನೀವು ಇಂಗ್ಲೀಷನ್ನ ಕರೆಕ್ಟಾಗಿ ಓದ್ಬೋದು. ಎಷ್ಟು ಪರ್ಸೆಂಟು? ನೈಂಟಿ ಪರ್ಸೆಂಟ್ ಮಾತ್ರ ನೀವು ಇಂಗ್ಲೀಷನ್ನ ಕರೆಕ್ಟಾಗಿ ಓದ್ಬೋದು. ಇನ್ನು ಟೆನ್ ಪರ್ಸೆಂಟು ನೀವು ಇಂಗ್ಲೀಷನ್ನ ಸ್ಪಷ್ಟವಾಗಿ ಹಂಡ್ರೆಡ್ ಪರ್ಸೆಂಟ್ ನೀವು ಓದಲಿಕ್ಕೆ ಆಗೋದಿಲ್ಲ.
ಈಗ ಹಂಡ್ರೆಡ್ ಪರ್ಸೆಂಟ್ ನಾವು ಇಂಗ್ಲೀಷ್ ಕಲಿಬೇಕು, ಪ್ರೊನೌನ್ಸಿಯೇಷನ್ ಕಲಿಬೇಕು ಅಂತ ಹೇಳಿದ್ರೆ ನೀವು ಈ ನಲವತ್ನಾಲ್ಕು ಸೌಂಡ್ಸ್ದು ಇದನ್ನು ಕಲಿಬೇಕು. ಇದೇನಿದೆಯೋ ಇದಿಷ್ಟು ಕಲಿಬೇಕು. ಆವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷು, ಇಂಗ್ಲೀಷಲ್ಲಿ ಬರುವಂತಹ ಶಬ್ದಗಳು ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರೊನೌನ್ಸಿಯೇಷನ್, ಎಷ್ಟೇ ದೊಡ್ಡ ಪದ ಇರಲಿ, ಎಷ್ಟೇ ಕಷ್ಟ ಪದ ಇರಲಿ, ಅದನ್ನು ನೀವು ಹೇಳ್ಬೋದು. ಹೇಗೆ ಹೇಳೋದು ಹೇಗೆ ಅಂತ ಹೇಳಿದ್ರೆ ಡಿಕ್ಷನರಿ ಮೂಲಕ. ಈಗ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಆ ಡಿಕ್ಷನರಿಯಲ್ಲಿ, ಈಗ ನಮಗೆ ಒಂದು ಪದ ಗೊತ್ತಿಲ್ಲಪ್ಪ, ಫಾರ್ ಎಕ್ಸಾಂಪಲ್ ಡಿಪ್ತಾಂಗ್ಸ್ ಅಂತಿದೆ, ಈ ಪದನ ನಮಗೆ ಹೆಂಗೆ ಓದಬೇಕು ಅಂತ ಗೊತ್ತಿಲ್ಲ. ಬಟ್ ನಾನು ಹೇಳ್ಕೊಟ್ಟಿರೋದು ನಿಮಗೆ ನೈಂಟಿ ಪರ್ಸೆಂಟ್ ನೀವು ಓದ್ಬೋದು. ನೈಂಟಿ ಪರ್ಸೆಂಟ್ ಈಗ ಡಿ ಐ ಡಿ ಪ ತ ಂಗ್ಸ್ ಇದು. ಬಟ್ ಕೆಲವು ಪದಗಳು ಅದು ಹಂಗಿರೋದಿಲ್ಲ, ಕೆಲವು ಪದಗಳು ವಿಚಿತ್ರವಾಗಿರುತ್ತವೆ. ಈ ವಿಚಿತ್ರವಾಗಿರೋ ಪದಗಳು ಅಥವಾ ನೀವು ಯಾವುದೇ ಪದಗಳನ್ನು ಇಂಗ್ಲೀಷಲ್ಲಿ, ಈಗ ನೀವು ಒಂದಷ್ಟು ಪದಗಳನ್ನು ಓದ್ಕೊಂಡ್ ಬಂದಿದ್ದೀರಾ, ನಾನು ಒಂದಷ್ಟು ಸಾವಿರ ಪದಗಳ ಮೇಲೆ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇದನ್ನು ಹಿಂಗೆ ಓದಬೇಕು, ಹಂಗೆ ಓದಬೇಕು, ಬ್ಲೆಂಡಿಂಗ್, ಫೋನೋಗ್ರಾಮ್ಸ್, ಫೋನಿಕ್ಸ್, ಆಮೇಲೆ three letter blending, two letter blending, ಆಮೇಲೆ ನೆಕ್ಸ್ಟ್ ನಿಮಗೆ ಸ್ಪೆಲ್ಲಿಂಗ್ ರೂಲ್ಸ್ ಅಂತ ಬರುತ್ತೆ. ಸ್ಪೆಲ್ಲಿಂಗ್ ರೂಲ್ಸಲ್ಲಿ ಹಿಂಗೆ ಬರಬಾರ್ದು, ಹಂಗೆ ಬರಬಾರ್ದು, ಹಂಗೆ ಬಂದರೆ ಹಿಂಗೆ ಹೇಳಬೇಕು, ಹಿಂಗೆ ಬಂದರೆ ಹಂಗೆ ಹೇಳಬೇಕು. ನೀವು ಏನೇ ಪಲ್ಟಿ ಹೊಡೆದ್ರೂ ನಿಮಗೆ ಸಿಗೋದು ನೈಂಟಿ ಪರ್ಸೆಂಟ್ ಅಷ್ಟೇ. ನೈಂಟಿ ಪರ್ಸೆಂಟ್ ಆಕ್ಯುರಸಿ. ಆಕ್ಯುರಸಿ ಅಂತ ಹೇಳಿದ್ರೆ ಸರಿಯಾಗಿ ನಿಮಗೆ ನೈಂಟಿ ಪರ್ಸೆಂಟ್ ಮಾತ್ರ ಇಂಗ್ಲೀಷನ್ನು ಓದಬಲ್ರಿ. ಇದನ್ನು ಓದಿದ್ರೆ I P A, ಇದನ್ನು ಶಾರ್ಟ್ ಫಾರ್ಮಲ್ಲಿ I P A ಅಂತ ಹೇಳ್ತೀವಿ, international I P P A. ಇದನ್ನು ಓದಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಇಂಗ್ಲೀಷನ್ನು ಸ್ಪಷ್ಟವಾಗಿ ಹಂಡ್ರೆಡ್ ಪರ್ಸೆಂಟ್ ಓದ್ಬೋದು. ಆದರೆ ಇದೇ ಸ್ವಲ್ಪ ಕಷ್ಟ. ಇದು ನೀವು ಅರ್ಥ ಮಾಡಿಕೊಂಡು ಇದು ಪ್ರಾಕ್ಟೀಸ್ ಮಾಡೋಕ್ಕೆ ನಿಮಗೆ ತಿಂಗಳುಗಳಾಗ್ಬೋದು.
ಸರ್.
ಯಾ ಹೇಳಿ,
ಸರ್, ಬೇರೆ ಬೇರೆ ಲ್ಯಾಂಗ್ವೇಜಿಂದ ಬಂದಿರ್ತಾರೆ ವರ್ಡ್, ಆ ವರ್ಡ್ನ ಕೂಡ ಓದ್ಬೋದು ಸರ್.
ಬೇರೆ ಲ್ಯಾಂಗ್ವೇಜ್ ಅಂದರೆ?
ಅಂದರೆ ಈಗ ಕೆಲವೊಂದು ಲ್ಯಾಟಿನ್ ಭಾಷೆಯಿಂದ ಬಂದಿರ್ತವೆ, ಕೆಲವೊಂದು ವರ್ಡ್ ಕೂಡ ಇದರಲ್ಲಿ.
ಹಾಂ, ಯಾ ಎಸ್ ಎಸ್ ಅಫ್ಕೋರ್ಸ್ ಅದೇ. ಹಾಂ, ಬೇರೆ ಲ್ಯಾಂಗ್ವೇಜ್ ಹೌದು ಖಂಡಿತ. ಲ್ಯಾಂಗ್ವೇಜ್ ಏನು ಲ್ಯಾಟಿನಿಂದ ಬಂದಿರುತ್ತೆ, ಫ್ರೆಂಚಿಂದ ಬಂದಿರುತ್ತೆ, ಆಮೇಲೆ ಜರ್ಮನ್, ಇಷ್ಟೇ ಬರೋದು ಜಾಸ್ತಿ. French, German, Latin, Greek, so ಈ ಥರ ಪದಗಳು ಬರ್ತವೆ. ಇದರಲ್ಲಿ ನೀವು ಸೈನ್ಸಲ್ಲಿ ತುಂಬ ಪದಗಳು ನಮಗೆ ಕೆಲವುದೆಲ್ಲ ಓದೋಕ್ಕೆ ಆಗೋದಿಲ್ಲ, ಅದನ್ನೆಲ್ಲ ನಿಮಗೆ. ಬಟ್ ಇದಕ್ಕೆ ಡಿಕ್ಷನರಿ ಸಹಾಯ ಬೇಕು. ಓಕೆ, ಡಿಕ್ಷನರಿ ಸಹಾಯ ಬೇಕು. ಡಿಕ್ಷನರಿ ನೀವು ಡಿಕ್ಷನರಿಲಿ ನೀವು ನೋಡಿರ್ಬೋದು, ಬಟ್ ನೋಡದೆ ನಿಮಗೆ ತುಂಬ ಜನ ಗೊತ್ತಿಲ್ಲ ಅನ್ಸುತ್ತೆ. ನೀವು ಡಿಕ್ಷನರಿ ತಗೊಂಡು ನೋಡಿ, ಆನ್ಲೈನಲ್ಲೇ ಡಿಕ್ಷನರಿ ಇದೆ, ಆನ್ಲೈನ್ ಡಿಕ್ಷನರಿ ನಾನು ತೋರಿಸ್ತೀನಿ ಆಮೇಲೆ. ಆ ಡಿಕ್ಷನರಿಲಿ ನಿಮಗೆ ಪ್ರತಿಯೊಂದು ಪದ ಅದರ ಸಣ್ಣ ಸಣ್ಣ ಉಚ್ಚಾರಣೆ ಸಹಿತ ಇದ್ರ ಮೂಲಕ ಗೊತ್ತಾಗುತ್ತೆ ನಮಗೆ. ಓಕೆ, ಈಗ ನಾವು ಫೋನೋಗ್ರಾಮ್ಸ್ ಅಂತ ಕಲ್ತ್ವಿ. ಈಗ E E A E A phonogram, O U phonogram, O W phonogram. Okay, so ಇದು ಇದು ಆಕ್ಚುಲಿ ಇದು ನಿಮಗೆ A B C I mean basic reading writing ಕ್ಲಾಸಲ್ಲೆಲ್ಲ ಹೇಳ್ಕೊಡೋದಿಲ್ಲ ಇದ್ರಲ್ಲಿ ಅವಶ್ಯಕ. ಇದು ಎಷ್ಟೋ ಜನ ಇಂಗ್ಲೀಷ್ ಗೊತ್ತಿರೋರಿಗೆ ಗೊತ್ತಿಲ್ಲ, ಸ್ಪಷ್ಟವಾಗಿ ಇಂಗ್ಲೀಷ್ ಮಾತಾಡ್ತಾರೆ ಅವರಿಗೆ ಇದು ಗೊತ್ತಿರಲ್ಲ. ಇಂಗ್ಲೀಷು ಓದ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷ್ ಓದ್ತಾರೆ, ಅವರಿಗೆ ಇದು ಗೊತ್ತಿರಲ್ಲ. ಇದು ಇಂಗ್ಲೀಷ್ ಗೊತ್ತಿರೋದು ಒಂದು ತರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಅವ್ರಿಗೆ ಮಾತ್ರ ಗೊತ್ತಿದ್ದು.
ಓಕೆ, ಸೊ ಎಲ್ಲರೂ ಇದು ಪ್ರಾಕ್ಟೀಸ್ ಮಾಡಬೇಕಾ, ಅದು ಬೇಕಾ ಬೇಡ ಅನ್ನೋದು ನಿಮಗೆ ಬಿಟ್ಟಿದ್ದು. ಬಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷಲ್ಲಿ ಯಾವುದೇ ಒಂದು ಪದ ಬಂದ್ರೂ ನನಗೆ ಅದರ ಪ್ರೊನೌನ್ಸಿಯೇಷನ್, ಪ್ರೊನೌನ್ಸಿಯೇಷನ್ ಅಂದರೆ ಉಚ್ಚಾರಣೆ, ಅದು ಗೊತ್ತಾಗಬೇಕು ಅಂತ ನಿಮಗಿದ್ದರೆ ಲೈಫಲ್ಲಿ ಎಲ್ಲೇ ನನಗೆ ಈಗಂತಲ್ಲ ಮುಂದೆ ನನಗೆ ಯಾವುದೇ ಒಂದು ಪ್ರೊನೌನ್ಸ್, ಯಾವ ನೀವು ಜಾಬಲ್ಲಿದ್ದಾಗ ಯಾವುದೋ ಒಂದು ಹೊಸ ವರ್ಡ್ ಬರುತ್ತೆ ನಿಮಗೆ, ಹೊಸ ವರ್ಡ್ ಬರುತ್ತೆ, ಆ ವರ್ಡ್ ಪ್ರೊನೌನ್ಸಿಯೇಷನ್ ನನಗೆ ಹೇಳೋಕೆ ಗೊತ್ತಿಲ್ಲ, ಅದು ಈ ಫಸ್ಟ್ ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ಹೊಸದಾಗಿ ಕೇಳ್ತಾ ಇದ್ದೀನಿ, ಅದು ನನಗೆ ಗೊತ್ತಾಗ್ತಾ ಇಲ್ಲ, ಅದು ಹೇಗೆ ನಾನು ಇದು ಮಾಡೋದು? ನೀವು ಕೇಳಿರೋ ಪದಗಳನ್ನು ಅಥವಾ ನಾನು ಹೇಳ್ಕೊಟ್ಟಿರೋ ಪದಗಳನ್ನು ಅಥವಾ ನಾನು ಹೇಳ್ಕೊಟ್ಟಿರೋ ಮೆಥಡ್ನ ಇಟ್ಕೊಂಡು ಹೋದಾಗ ನಿಮಗೆ ನೈಂಟಿ ಪರ್ಸೆಂಟ್ ಬರುತ್ತೆ. ಇನ್ನು ಟೆನ್ ಪರ್ಸೆಂಟ್ ನಾನು ಹೇಳಿದ್ನಲ್ಲ, ಟೆನ್ ಪರ್ಸೆಂಟು ಕೆಲವು ಪದಗಳೆಲ್ಲ ಬರ್ತವೆ, ಅದರಲ್ಲೂ ನಾನು ಹಬ್ಬ ಬಂದರೆ ನಿಮಗೆ ಇನ್ನೊಂದು ಫೈವ್ ಪರ್ಸೆಂಟು ಇದು ಮಾಡ್ಬೋದು. ಯಾಕೆಂದರೆ ವಿಚಿತ್ರವಾಗಿ ಬರೋ ಪದಗಳನ್ನು ಒಂದಷ್ಟು ಸೆಲೆಕ್ಟ್ ಮಾಡಿ ಅದನ್ನು ನಾವು ಪ್ರಾಕ್ಟೀಸ್ ಮೂಲಕ ನಾವು ಅದನ್ನು ಇದನ್ನು ಹಿಂಗೆ ಓದಬೇಕು ಅನ್ನೋದು ನಮಗೆ ಗೊತ್ತಾಗ್ಬೋದು. ಬಟ್ ಮತ್ತು ಉಳ್ಕೊಳುತ್ತಲ್ಲ ಫೈವ್ ಪರ್ಸೆಂಟು ಸಣ್ಣ ಸಣ್ಣ ಡೀಟೇಲ್ಸ್ ಅದೆಲ್ಲ ನಾವು ತಿಳ್ಕೊಬೇಕು ಅಂತ ಹೇಳಿದ್ರೆ ಈ ಇದನ್ನು ಕಲ್ತ್ಕೊಂಡ್ರೆ ಇದನ್ನು ಕಲ್ತ್ಕೊಂಡ್ರೆ ನಮಗೆ ಸ್ಪಷ್ಟವಾಗಿ ಡಿಕ್ಷನರಿ ನೋಡಬೇಕಾಗುತ್ತೆ ಅಷ್ಟೇ. ಒಂದು ಪದ ಈಗ ನಿಮಗೆ ಡಿಪ್ತಾಂಗ್ಸ್ ಅನ್ನೋ ಪದ ನನಗೆ ಗೊತ್ತಿಲ್ಲಪ್ಪ, ಇದು ಹೊಸದಾಗಿ ಕೇಳ್ತಾ ಇದ್ದೀನಿ ತಿಳ್ಕೊಳ್ಳಿ. ನೀವು ಏನೇ ಇದು ಮಾಡಿದ್ರು ನಿಮಗೆ ಗ್ಯಾರಂಟಿ ಇಲ್ಲ. ಓಕೆ, ಸೊ ಇಲ್ಲಿ ಡಿ ಬರ್ಬೇಕಾ, ಡೈ ಹಾಕಬೇಕಾ, ಪಿ ಹಾಕ್ಬೇಕು, ಪಿಗೆ ಪಿ ಸೈಲೆಂಟ್ ಇದೆಯಾ? ಓಕೆ, ಸೊ ಒಂದು ಗೆಸ್ ಮಾಡಿ ಓದ್ಬೋದು ಡಿಪ್ತಾಂಗ್ಸ್. ಓಕೆ, ನಿಮ್ಗೆ ಕನ್ಫರ್ಮ್ ಹೆಂಗೆ ಮಾಡ್ಕೋತೀರಾ? ನಾನು ಹೇಳಿದ್ ಸರಿಯಾಗಿದೆ ಅಂತ ನೀವು ಹೆಂಗೆ ಕನ್ಫರ್ಮ್ ಮಾಡ್ಕೋತೀರಾ? ಈಗ ನಾನು ಎಷ್ಟೋ ಲಕ್ಷ ಪದಗಳಿದ್ದಾವೆ ಇಂಗ್ಲೀಷಲ್ಲಿ ಅಲ್ವಾ, ಅಷ್ಟೂ ನಾನು ಹೇಳ್ಕೊಡೋಕ್ಕಾಗೋದಿಲ್ಲ, ರೈಟ್? ಸೊ ನಾನೊಂದು ಪ್ಯಾಟರ್ನ್ ಹೇಳ್ಕೊಡಿದ್ದೀನಿ, ಆ ಪ್ಯಾಟರ್ನ್ ನೀವು ಹೋದಾಗ ಏನಾಗುತ್ತೆ, ನಿಮಗೆ ಒಂದಷ್ಟು ನೈಂಟಿ ಪರ್ಸೆಂಟ್ ಪದಗಳನ್ನ, ಈಗ ನೂರು ಪದಗಳಿದ್ರೆ ತೊಂಬತ್ತು ತೊಂಬತ್ತೈದು ಪದಗಳನ್ನ ನೀವು ಓದ್ಬಿಡ್ರಿ, ಇನ್ನು ಮಿಕ್ಕಿದ ಐದು ಪದಗಳಿದಾವಲ್ಲ ಅದು ನೀವು ಪರ್ಫೆಕ್ಟ್ ಆಗಬೇಕು ಅಂತ ಹೇಳಿದ್ರೆ ಇದನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಓಕೆ, ಸೊ ಇದು ಯಾರು ನಿಮ್ಮ ಮಕ್ಕಳಿಗೆ ಯಾರು ಹೇಳ್ಕೊಡೋಕೆ ಹೋಗಬೇಡಿ, ಇದು ಆಗೋದು ಇಲ್ಲ, ದೊಡ್ಡವರಿಗೆ ಮಾತ್ರ ಇರೋದು ಇದು. Okay, this is very very ತುಂಬ ಕಷ್ಟ ಅಂತ ಅನಿಸ್ಬೋದು, ಬಟ್ ಯಾವುದು ಅಷ್ಟೊಂದು ಕಷ್ಟ ಅಲ್ಲ, ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕಷ್ಟೇ. ನಾವು ಅದರಲ್ಲೇ ಮುಳುಗಿ ಹೋದರೆ ಅದು ಯಾವುದು ಕಷ್ಟ ಅಲ್ಲ. ಓಕೆ, ಈಗ ಇದು ಏನು ಈ ಸೌಂಡ್ಸ್ ಅಂತ ನಾನು ಏನು ಹೇಳಿದೆ, ಕನ್ನಡದಲ್ಲಿ ನಮಗೆ ವರ್ಣಮಾಲೆ ಇದೆ, ಆ ಇಂದ ಳ್, ಯಾರ ಲವ ಶ ಸ ಹ ಳ, ಆ ಇಂದ ಳ ತನಕ ಅಲ್ವಾ, ಆ ಇಂದ ಳ ತನಕ. ಇಂಗ್ಲೀಷಲ್ಲಿ ಅದೇ ಥರ ಇದು ಆ ಇಂದ ಳ ತನಕ. ಓಕೆ, ಆ ಇಂದ ಳ ತನಕ. ಆದರೆ ನೀವು ನೀವು ಅನ್ಕೋಬೋದು, ಏನು ಸರ್ ಇಲ್ಲಿ ಎ ಬಿ ಸಿ ಡಿನೇ ಇಲ್ಲ, ಏನೇನೋ ಇದೆ, ಇದನ್ನೇ ಆಳ ಅಂತ ಹೇಳ್ತೀರಾ ಅಂತ. ಹೌದು, ಇಂಗ್ಲೀಷನ್ನ ಸರಿಯಾದ ರೀತಿ ಹಂಡ್ರೆಡ್ ಪರ್ಸೆಂಟ್ ನೀವು ಓದಬೇಕು ಅಂತ ಹೇಳಿದ್ರೆ ಇದ್ರ ಸಪೋರ್ಟ್ ತಗೊಳ್ಳೇಬೇಕು. ನೀವು ಡಿಕ್ಷನರಿಲಿ ಹೋದರೆ ಡಿಕ್ಷನರಿಲಿ ಒಂದು ಪದ ಇರುತ್ತೆ ಅಂತ ಇಟ್ಕೊಳ್ಳಿ, ನೋ, ಇದು ಒಂದು ಪದ ಎನ್ ಓ, ಇದು ನಮಗೆ ಗೊತ್ತು. ಬಟ್ ಇದು ಕನ್ಫರ್ಮ್ ಅಂತ ಹೆಂಗೆ ಗೊತ್ತು? ಅಲ್ಲಿ ಡಿಕ್ಷನರಿಲಿ ಹೋಗಿ ನೀವು ಚೆಕ್ ಮಾಡಿ, ಇದಕ್ಕೆ ಈ ಥರ ಬರ್ದಿರ್ತಾರಲ್ಲಿ, ನ್ ಈ ಥರ ಇರುತ್ತೆ ಸಿಂಬಲ್, ಇದು ಉಚ್ಚಾರಣೆ. ಈಗ ಕನ್ನಡದ ವರ್ಣಮಾಲೆ ಹೇಗಿದೆ ಹಾಗೆ ಇದು. ಕನ್ನಡದಲ್ಲಿ ನಮಗೆ ಅಕ್ಷರಗಳು ಆ ಇಂದ ಳ ತನಕ ಇದೆಯಲ್ವಾ, ಅದೇ ಇದು. ಕಾಗುಣಿತ, ಮತ್ತೆ ನಮಗೆ ಕಾಗುಣಿತ ಇದೆ, ಒತ್ತಕ್ಷರ ಇದೆ, ಇದರಲ್ಲಿ ಕಾಗುಣಿತ ಒತ್ತಕ್ಷರ ಎಲ್ಲ ಬಂದ್ಬಿಡುತ್ತೆ. ಈ ನಲವತ್ನಾಲ್ಕು ಸೌಂಡ್ಸು ನಿಮಗೆ ಗೊತ್ತಾಗ್ಬಿಟ್ರೆ ನೀವು ಡಿಕ್ಷನರಿ ಸಹಾಯದಿಂದ ಇದನ್ನು ನೋಡಿ ಕನ್ಫರ್ಮ್ ಮಾಡ್ಕೋಬಹುದು. ಹಾಗೆ ನೀವು ಓದಲಿಕ್ಕೆ ಆಗೋದಿಲ್ಲ. ಹಾಗೆ ಓದಬೇಕು ಅಂತ ಹೇಳಿದ್ರೆ ನಾನು ಇಷ್ಟು ದಿನ ನಿಮ್ಗೆ ಏನು ಹೇಳ್ಕೊಟ್ಟಿದ್ದೀನಿ ಅದನ್ನು ಇಟ್ಕೊಂಡಾಗ ನೀವು ಒಂದಷ್ಟು ಮಟ್ಟಿಗೆ ನೈಂಟಿ ಪರ್ಸೆಂಟ್ ಹಾಗೆ ಓದ್ಬೋದು. ಬಟ್ ನಾನು ಓದಿರೋದು ಸರಿನಾ ಅಂತ ನಿಮಗೆ ಕನ್ಫರ್ಮೇಷನ್ ಹೆಂಗೆ ಕನ್ಫರ್ಮ್ ಹೆಂಗೆ ಮಾಡ್ಕೋತೀರಾ? ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಡಿಕ್ಷನರಿ ಮೊರೆ ಹೋಗಬೇಕು, ಡಿಕ್ಷನರಿದು ಸಹಾಯ ತಗೋಬೇಕು. ಅಂದರೆ ಡಿಕ್ಷನರಿ ಯಾಕೆ ನೋಡ್ಬೇಕು ನಾವು ಅಂತ ಹೇಳಿದ್ರೆ ನೀವು ಕನ್ಫರ್ಮ್ ಮಾಡ್ಬೇಕು, ಹೇಳಿರೋದು ಸರಿ ಇದೆಯಾ, ಅದರ ಸರಿಯಾದ ಉಚ್ಚಾರಣೆ ಏನು, ನಾನು ಹೇಳ್ತಿರೋದು ಸರಿ ಇದೆಯಾ ಅಥವಾ ಸರಿಯಾದ ನಿಜವಾಗ್ಲೂ ಉಚ್ಚಾರಣೆ ಹೇಗಿದೆ. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಇದು ಒಂದು ಹೊಸ ಭಾಷೆನೇ ಕಲ್ತಂಗೆ ನೀವು ಎ ಬಿ ಸಿ ಡಿನ ಮತ್ತೊಂದು ಸಲ ಕಲ್ತಂಗಾಗುತ್ತೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಅಂತ ಅನ್ಸ್ಬೋದು, ಬಟ್ ಹೋಗ್ತಾ ಹೋಗ್ತಾ ಇನ್ನೂ ಈಸಿ ಆಗುತ್ತೆ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಓಕೆ, ಸೊ ಈಗ ನೋಡಿ, ಇದಕ್ಕೆ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ಈಗ ನಾನು ನಿಮಗೆ ಈಗ ಹೊಸ ಒಂದು ಪಾಠ ಅಂತಲೇ ಅನ್ಕೊಳ್ಳಿ, I mean ಹೊಸ ಪಾಠ ಅಲ್ಲ, ಹೊಸದೊಂದು ಭಾಷೆ ಅಂತಲೇ ಅನ್ಕೊಳ್ಳಿ. ಇದು ಈಗ ನಮಗೆ ಹೊಸ ಭಾಷೆ, ನಾವು ಹೊಸದಾಗಿ ಇನ್ನೊಂದು ಲ್ಯಾಂಗ್ವೇಜ್ ಕಲಿತಾ ಇದ್ದೀವಿ, ಲೈಕ್ ಇಂಗ್ಲೀಷನ್ನ ಫಸ್ಟಿಂದ ಕಲಿತಾ ಇದ್ದೀವಿ, ಎ ಬಿ ಸಿ ಡಿಯಿಂದ ಕಲಿತಾ ಇದ್ದೀವಿ ನಾವು ಅಂತಾನೆ ಇಟ್ಕೊಳ್ಳಿ. ಓಕೆ, ಸೊ ಈಗ ಇಂಗ್ಲೀಷಲ್ಲಿ ನಾನು ಹೇಳಿದೆ ನಲವತ್ನಾಲ್ಕು ಸೌಂಡ್ಸ್ ಇದೆ ಅಂತ. ಕನ್ನಡದಲ್ಲಿ ನಲವತ್ತೊಂಬತ್ತು ಸೌಂಡ್ಸ್ ಇದೆ, ಇಂಗ್ಲೀಷಲ್ಲಿ ನಲವತ್ನಾಲ್ಕೇ ಇರೋದು. ಅಂದರೆ ಕನ್ನಡದಕ್ಕಿಂತ ಇಂಗ್ಲೀಷಲ್ಲಿ ಶಬ್ದಗಳು ಕಡಿಮೆ, ಸೌಂಡ್ಸ್ ಉಚ್ಚಾರಣೆ ಮಾಡಬೇಕು ಅದು. ಓಕೆ, ಕನ್ನಡದಲ್ಲಿ ಆ ಆ ಇ ಈ ಉ ಉ ಔ ಅಂ ಅಹ ಇದೆ, ಅಂ ಅಹ ಇಂಗ್ಲೀಷಲ್ಲಿ ಇಲ್ಲ. ಓಕೆ, ಸೊ ಈಗ ಯಾವುದು ಆ ಶಬ್ದಗಳು? ಶಬ್ದಗಳೇನು? First short vowel sounds. Short vowel sounds ಏನು? ಶಾರ್ಟ್ ವೊವೆಲ್ ಸೌಂಡ್ಸ್ ಹೇಳಿ ನೋಡೋಣ. ಶಾರ್ಟ್ ವೊವೆಲ್ ಸೌಂಡ್ಸ್ ಯಾವುದು?
Start with A, E, I, O.
ಹಾ, ಓಕೆ, ಸೊ ಆ,
A,
A,
E, E,
E,
A, A,
ಆ,
A.
ಅ. ಓಕೆ, ಬಟ್ ಇಲ್ಲಿ ಇದು ಅರ್ಧ ಅ, ಇದು ಉ. ಈಗ ನಮಗೆ ನೋಡಿ ಕನ್ನಡದ ಸ್ವರಗಳು ಸಿಕ್ತು. ಇದರಲ್ಲಿ ಅ ಆ ಇ ಎಲ್ಲ ಇದೆಯಲ್ವಾ ನೋಡಿ, ಅ, ಬಟ್ ಇದನ್ನ ಆ ಥರ ಎಳೆಯಂಗಿಲ್ಲ, ಶಾರ್ಟ್ ಅಂತ ಹೇಳಿದ ತಕ್ಷಣ ಶಾರ್ಟ್ ಆಗಿ ಹೇಳಬೇಕು. ಇದು ಏನು ಸಿಂಬಲ್ ಇದೆ? ಈ ಸಿಂಬಲ್ ಅದು, ಇವೆಲ್ಲ ಸಿಂಬಲ್, ಅಕ್ಷರಗಳಲ್ಲ, ಸಿಂಬಲ್. ಸಿಂಬಲ್ ಅಂದ್ರೆ ಏನು? ಚಿಹ್ನೆ, ಚಿಹ್ನೆಗಳು. ಇದೊಂದು ಕಲ್ತ್ಬಿಟ್ರೆ ನೀವು ಯಾರಿಗೂ ಹೆದರೋದು ಬೇಡ. ಸರ್ ಹಾಗಾದ್ರೆ ಫಸ್ಟ್ ತಿಂಗಳಿಗೆ ಇದನ್ನು ಕಲಿಸ್ಬಿಟ್ಟು ಒಂದೇ ತಿಂಗಳಿಗೆ ಹೇಳ್ಕೊಡ್ಬೋದಿತ್ತಲ್ಲ, ಅದು ಅಷ್ಟು ಸುಲಭಕ್ಕೆ ಬರೋದಿಲ್ಲ. ಓಕೆ, ಈಗ ನೋಡಿ ಈ ಅ, ಇದು ಈ ಈ ಸಿಂಬಲ್ ಇದೆ ಅಂತ ಇಟ್ಕೊಳ್ಳಿ, ಅವಾಗ ನಾವು ಅ ಅಂತ ಹೇಳಿ, ಅ ಅಂದ್ರೆ ಚಿಕ್ಕದಾಗಿ ಅ. ಈ ತರ ಸಿಂಬಲ್ ಇದೆಯಾ? ಇ. ಈ ತರ ಸಿಂಬಲ್ ಇದೆಯಾ? ಉ ಅಂತ ಹೇಳ್ಬೇಕು. ಈ ತರ ಸಿಂಬಲ್ ಇದೆಯಾ? ಅದನ್ನ ಎ ಅಂತ ಹೇಳ್ಬೇಕು. ಈ ತರ ಸಿಂಬಲ್ ಇದೆಯಾ? ಅ ಅಂತ ಹೇಳ್ಬೇಕು. ಈ ತರ ಸಿಂಬಲ್ ಇದ್ರೆ ಆ, ಈ ತರ ಸಿಂಬಲ್ ಇದ್ರೆ ಆ ಅಂತ ಹೇಳ್ಬೇಕು. ಓಕೆ, ನೆಕ್ಸ್ಟ್ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಕಷ್ಟ ಇದೆ. ಈಗ ಇದು ಲಾಂಗ್ ವೊವೆಲ್ಸ್. ಲಾಂಗ್ ವೊವೆಲ್ಸ್ ಏನು ಶಬ್ದ?
ಆ, ಇ, ಉ, ಎ, ಔ.
ಹಾ, ಇದ್ಯಾವ್ದಪ್ಪ ಹೊಸದು? ಲಾಂಗ್ ವೊವೆಲ್ಸ್. ಇಂಗ್ಲೀಷಲ್ಲಿ ಲಾಂಗ್ ವೊವೆಲ್ಸ್ ಏನು?
A.
A E I O U.
A E I O U, A E I O U. But ಇಲ್ಲಿ ನಾವು ಲಾಂಗ್ ವೊವೆಲ್ಸ್ ಅನ್ನ ಓ, ಇದು ಓ, ಇದು ಉ, ಇದು ಇ, ಓಕೆ, ಇದು ಆ, ಇದು ಇಲ್ಲಿದೆಯಲ್ಲ ಅ ಅಂತ ಹೇಳ್ತೀವಲ್ವಾ, ಇದ್ರದ್ದು ಡಬಲ್ ಹಾಕ್ತೀನಿ ಲೈನ್. ಅ ಅಂತ ಹೇಳಬೇಕು. ಅ ಅಂತ ಎಲ್ಲಿ ಶಬ್ ಶಬ್ದ ಬರುತ್ತೆ? ನಾನು ಹೇಳ್ಕೊಟ್ಟಿದ್ದೀನಿ ನಿಮಗೆ. ಅ ಅಂತ ಬರುತ್ತೆ, ಎಲ್ಲಿ ಬರುತ್ತೆ? ಯಾರಾದ್ರೂ ಒಂದು ಎಕ್ಸಾಂಪಲ್ ಹೇಳಿ ನೋಡೋಣ. ನಾನು ಸುಮಾರು ನಿಮಗೆ ಒಂದು ನೂರು ಐವತ್ತು ಪದಗಳ ಮೇಲೆ ಹೇಳಿದ್ದೀನಿ ಅ ಅಂತ ಶಬ್ದ ಬರುತ್ತೆ. ಯಾರಿಗಾದ್ರೂ ನೆನಪಿದ್ಯಾ? ಫೋನೋಗ್ರಾಮ್ಸ್ ಅ ಎಲ್ಲಿ ಬರುತ್ತದು? ಅ ಶಬ್ದ ಆ
Umbrella.
ಅಂಬ್ರೆಲಾಗೆ ಆ ಬರುತ್ತಪ್ಪ. ಅ
Alone. Auto. O U.
Audio. Auditorium.
ನೋಡಿ, ತಪ್ಪು, ಅದೆಲ್ಲ ತಪ್ಪು. ನೀವು ಹೇಳಿದೆಲ್ಲ ರಾಂಗ್. ನಾನು ಹೇಳ್ತಾ ಇದ್ದ ಅ ಅಂತ ಹೇಳಿದ್ದು. ಆಡಿಟೋರಿಯಂಗೆ ಆ ಬರಲ್ವಾ? ಆ ಅಲ್ಲ, ಆ ಬರುತ್ತೆ ಆಡಿಟೋರಿಯಂಗೆ. ಎ ಯು ಆ, ಆಟೋ. ನೀವಿನ್ನೂ ಅಲ್ಲೇ ಇದ್ದೀರಾ, ಆಟೋ ಆಡಿಟೋರಿಯಂ ಅಲ್ಲೇ ಇದ್ದೀರಾ. ಫೋನೋಗ್ರಾಮ್ಸ್ ಹೇಳ್ಕೊಟ್ರು.
First.
First, girl, bird, ಇದೆಲ್ಲ ಹೇಳ್ಕೊಟ್ಟಿಲ್ವಾ? ಬರ್ನ್, ಹರ್ಟ್. ಸೊ ಇದೆಲ್ಲ ಏನು? ಇದನ್ನ ಹಾರ್ಟ್ ಅಂತ ಹೇಳ್ತೀರಾ, ಹರ್ಟ್ ಅಂತ ಹೇಳ್ಬೇಕು. Hurt, burn, bird, girl. So ಈ ಅ ಅನ್ನೋ ಸೌಂಡ್ ಏನಿದೆ ಅದು ಕನ್ನಡದಲ್ಲಿ ಇಲ್ಲ, ಇಂಗ್ಲೀಷಲ್ಲಿ ಆ ಸೌಂಡ್ ಇದೆ. ಆ ಸೌಂಡಿಗೆ ಸಿಂಬಲ್ ಏನು? ಈ ಸಿಂಬಲ್ ಅ. ಓಕೆ, ನಾನು ಹೇಳ್ತೀನಿ ನಿಮಗೆ ಯಾವ ಥರ ಅಂತ. ಈಗ ನಿಮ್ಗೆ ಅಷ್ಟು ಬೇಗ ಅರ್ಥ ಆಗ್ಲಿಕ್ಕಿಲ್ಲ, ಬಟ್ ಸುಮ್ಮನೆ ಸೌಂಡ್ಸ್ ಮಾತ್ರ. ಇಷ್ಟೆಲ್ಲ ಸೌಂಡ್ಸ್ ಇದೆಯಾ? ಈ ಸೌಂಡ್ಸ್ ಎಲ್ಲಿ ಬರೋದು ಅದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಈಗ ಇದಕ್ಕೆಲ್ಲ ಈ ಥರ ಶಬ್ದ ಒಂದು ಪದದಲ್ಲಿ ಇದೆ ಅಂದರೆ, ಈ ಶಬ್ದಗಳು ಪದದಲ್ಲಿ ಇದೆ ಅಂತ ಹೇಳಿದ್ರೆ ನಿಮಗೆ ಈ ಸಿಂಬಲ್ಗಳಿರ್ತಾವಲ್ಲಿ ಡಿಕ್ಷನರಿಲಿ. ಅಂದರೆ ಡಿಕ್ಷನರಿ ಡಿಕ್ಷನರಿ ಏನಕ್ಕಿದೆ ಹೇಳಿ? ಡಿಕ್ಷನರಿ ಅನ್ನೋದು ನಿಮಗೆ ಪದದ ಸರಿಯಾದ ಉಚ್ಚಾರಣೆ ಮತ್ತೆ ಪದದ ಸರಿಯಾದ ಅರ್ಥ, ಮೀನಿಂಗ್, ಮತ್ತೆ ಆ ಪದವನ್ನು ಎಲ್ಲಿ ಬಳಸ್ಬೋದು ಅನ್ನೋದು ಎಕ್ಸಾಂಪಲ್ಸ್ ಇರುತ್ತೆ ಡಿಕ್ಷನರಿಯಲ್ಲಿ. ಹೌದು ಅಲ್ವಾ? ಈಗೆಲ್ಲ ಆನ್ಲೈನ್ ಡಿಕ್ಷನರಿ ಇದೆ, ಬಟ್ ಕನ್ನಡ ಆನ್ಲೈನ್ ಡಿಕ್ಷನರಿ ಇನ್ನೂ ಇಲ್ಲ ಅನ್ಸುತ್ತೆ. ಇಂಗ್ಲೀಷ್ ಆನ್ಲೈನ್ ಡಿಕ್ಷನರಿ ಬೇಕಾದಷ್ಟಿದೆ ನಮಗೆ. ಅಲ್ಲಿ ಆ ಡಿಕ್ಷನರಿ ನಾನು ತೋರಿಸ್ತೀನಿ ಆಮೇಲೆ. ಅಲ್ಲಿ ನಿಮಗೆ ಏನು ಸಿಗುತ್ತೆ ಅಂತ ಹೇಳಿದ್ರೆ, ಒಂದು ವರ್ಡ್ದು ಅದನ್ನು ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದು ಕೊಟ್ಟಿರ್ತಾರೆ. ಹೇಗೆ ಕೊಟ್ಟಿರ್ತಾರೆ ಅಂದರೆ ಈ ಥರ ಕೊಟ್ಟಿರ್ತಾರೆ, ಈ ಸಿಂಬಲ್ಗಳ ಮೂಲಕ ಕೊಟ್ಟಿರ್ತಾರೆ. ಅಂದರೆ ಈ ಸಿಂಬಲ್ ನೀವು ನಲವತ್ನಾಲ್ಕು ಸಿಂಬಲ್ಸನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ, ಅದರ ಶಬ್ದ ಏನು ಅಂತ ತಿಳ್ಕೊಂಡ್ರೆ, ನೀವು ಡಿಕ್ಷನರಿಲಿ ನೋಡಿದಾಗ ಈ ಥರ ಸಿಂಬಲ್ ಕೊಟ್ಟಿರ್ತಾರಲ್ಲ, ಡಿಕ್ಷನರಿ ಒಂದೊಂದೇ ಅಕ್ಷರ ಒಂದೊಂದೇ ಸಿಂಬಲ್ ನೋಡಿದಾಗ ನಿಮಗೆ ಅದರ ಸರಿಯಾದ ಉಚ್ಚಾರಣೆ ಏನು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಅದಕ್ಕೋಸ್ಕರನೇ ಇರೋದಿದು.
ಅರ್ಥ ಆಗ್ತಿದ್ಯಾ? ಈಗ ಸೌಂಡ್ಸ್ ಏನಿದು ನಲವತ್ನಾಲ್ಕು ಸೌಂಡ್ಸ್ ಅಂತ ಹೇಳಿದ್ನಲ್ಲ, ಆ ನಲವತ್ನಾಲ್ಕು ಸೌಂಡ್ಸ್ ನಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಟ್ರೆ ಡಿಕ್ಷನರಿಗೆ ನಾವು ಹೋದ್ರೆ ಅಲ್ಲಿ ಡಿಕ್ಷನರಿ ಕರೆಕ್ಟಾಗಿ ಸ್ಪಷ್ಟವಾಗಿರುತ್ತೆ. ಅವಾಗ ನಮ್ಗೆ ಒಂದು ಪದದ ಸರಿಯಾದ ಉಚ್ಚಾರಣೆ ಗೊತ್ತಾಗುತ್ತೆ. ನಾನು ಹೇಳಿದ್ದು, ನಾನು ನಿಮ್ಗೆ ಇಷ್ಟು ದಿನ ಹೇಳ್ಕೊಟ್ನಲ್ಲ ಆ ಉಚ್ಚಾರಣೆ, ಸರ್ ಒಂದು ವೇಳೆ ನೀವು ಇದನ್ನ ಸರಿಯಾಗಿ ಕಲ್ತ್ರೆ ನೀವು ನನಗೆ ಸವಾಲು ಹಾಕ್ಬೋದು, ಸರ್ ನೀವು ಈ ಉಚ್ಚಾರಣೆ ಹಿಂಗೆ ಹೇಳ್ಕೊಟ್ಟಿದ್ದೀರಾ, ಅಲ್ಲಿ ನೋಡಿದ್ರೆ ಹಿಂಗಿದೆ, ನೀವು ಹೇಳಿರೋದು ತಪ್ಪು, ಇದು ಸರಿ. ಒಂದು ವೇಳೆ ನಾನೆಲ್ಲಾದರೂ ಸಣ್ಣ ಪುಟ್ಟ ವರ್ಡ್ಸ್ ಯಾವ್ದಾದ್ರು ತಪ್ಪು ಹೇಳಿದ್ರೆ ನೀವು ಇದನ್ನ ಚೆಕ್ ಮಾಡಿ ನೀವೇ ನನಗೆ ಸವಾಲು ಹಾಕ್ಬೋದು, ಸರ್ ನೀವು ಹೇಳಿದ ತಪ್ಪು, ಇದರ ಸರಿಯಾದ ಉಚ್ಚಾರಣೆ ಇದು ಅಂತ. ಅಷ್ಟು ಮಟ್ಟಿಗೆ ನೀವು ನಿಮ್ಮ ಗುರುಗಳಿಗೆ ನೀವು ಪಾಠ ಹೇಳ್ಕೊಡೋಷ್ಟು ಇದು ನಿಮಗೆ ಹೇಳ್ಕೊಡುತ್ತೆ. ನೀವು ಯಾರಿಗೆ ಬೇಕಿದ್ರೆ ಸವಾಲು ಹಾಕ್ಬೋದು, ಅದು ಹಂಗಲ್ಲ ಇದು ಹಿಂಗೆ ಅಂತಲೇ ಹೇಳ್ಬೋದು with the help of this. ಇದು ನೀವು ಕರ ಕರೆಕ್ಟಾಗಿ ಕಲ್ತ್ಕೊಂಡ್ರೆ ನೀವು ಯಾರ ಹತ್ರನೂ ಆರ್ಗ್ಯೂ ಮಾಡೋದು ಬೇಡ, ಅಥವಾ ಯಾರು ನಿಮ್ಮ ಹತ್ರ ಆರ್ಗ್ಯೂ ಮಾಡೋಕ್ಕಾಗಲ್ಲ, ಇಲ್ಲ ಅದ್ರ ಉಚ್ಚಾರಣೆ ಹಾಗೆ ಅಂತ. ಯಾಕೆಂದರೆ ಅದು ಅವರಿಗೂ ಗೊತ್ತಿರಬೇಕಿದು, ಯಾಕೆ ನೀವು ಅವ್ರಿಗೆ ತೋರಿಸಿದ್ರೆ ಇದ್ರ ಸರಿಯಾದ ಉಚ್ಚಾರಣೆ ಇದೆ ಅಂತ ಹೇಳಲಿಕ್ಕೆ. ಓಕೆ, ಸೊ ಈಗ ಏನು ಇದು, ಇವೆಲ್ಲ ಏನು, ಇವೆಲ್ಲ ಏನು ಅಂತ ನೋಡೋಣ. ಇದು ಈಗ ನಾವು ಆ ಇ ಉ ಎ ಇದೆಲ್ಲ ಏನು ವಾವೆಲ್ಸ್. ಓಕೆ, ವಾವೆಲ್. ಓಕೆ, ಇನ್ನು ಕಾನ್ಸನೆಂಟ್ಸ್ ನೋಡೋಣ. ವಾವೆಲ್ಸ್ ಆದ್ಮೇಲೆ ಏನು consonants. Let's take consonants. So consonant symbols ಇದು. ಓಕೆ, ಸಿ ಇವೆಲ್ಲ ಕಾನ್ಸನೆಂಟ್ ಸಿಂಬಲ್ಸ್. ಕಾನ್ಸನೆಂಟ್ಸ್ ಏನು? ಪಿ, ಪಿ ಶಾರ್ಟ್ ಪಿ ಇರುತ್ತೆ, ಕ್ಯಾಪಿಟಲ್ ಅಲ್ಲ, ಸಣ್ಣ ಪಿ. ಸೊ ಪಿ, ಪಿಗೆ ಪಿನೇ ಇರುತ್ತೆ. ಅಂದ್ರೆ ಪಿ ಅಂತ ಅಲ್ಲಿ ಬರೆದಿದ್ರೆ ಅದರ ಉಚ್ಚಾರಣೆ ಪ, ಬಿ ಅಂತ ಬರೆದಿದ್ರೆ ಅದರ ಉಚ್ಚಾರಣೆ ಬ, ಟಿ ಅಂತ ಬರೆದಿದ್ರೆ ಉಚ್ಚಾರಣೆ ಟ, ಹಾಗೆ ಇದು ಡ, ಇದು ಕ, ಇದು ಗ, ಫ. ಇವೆಲ್ಲ ಅಕ್ಷರಗಳು ಹಂಗೆ ಇರ್ತವೆ. ಇವೆಲ್ಲ ಏನು ಅದು ವರ್ಡಲ್ಲಿ ಬಂದಾಗ ನಿಮಗೆ ಗೊತ್ತಾಗುತ್ತೆ, ತೋರಿಸ್ತೀನಿ. ಓಕೆ, ಸೊ ಇದು ಈಗ ಇದು ವಿಚಿತ್ರವಾಗಿದೆ ಅಲ್ವಾ ನಿಮಗೆ? ಒಂದು ಸೊನ್ನೆ ಇದೆ, ಸೊನ್ನೆ ಮಧ್ಯದಲ್ಲಿ ಒಂದು ಲೈನ್ ಇದೆ. ಸೊ ಇದರ ಅರ್ಥ I mean ಇದು ಇದಲ್ಲೇನಾದ್ರೂ ಕೊಟ್ಟಿದ್ರೆ ಅದನ್ನು ನಾವು ಥ ಅಂತ ಹೇಳಬೇಕು, ಥ ಅಥವಾ ತ, ಚಿಕ್ಕ ತ, ಮಹಾಪ್ರಾಣ ಅಥವಾ ಅಲ್ಪಪ್ರಾಣ. ಈ ಸಿಂಬಲ್ ಇದ್ರೆ ಈ ತರ ಸಿಂಬಲ್ ಬರುತ್ತೆ, ಅದಿದ್ರೆ ನೀವು ಅದನ್ನ ದ ಅಂತ ಹೇಳಬೇಕು. ದ ಅಂದ್ರೆ ಅರ್ಧಾಕ್ಷರ the. S ಅಂತಿದ್ರೆ ಎಸ್ ಅಂತಾನೆ, I mean ಸ್ ಅಂತ ಹೇಳಬೇಕು. ಓಕೆ, ಸೊ ನಾನು ಒಂದೆರಡು ಎಕ್ಸಾಂಪಲ್ಸ್ ಕೊಡ್ತೀನಿ ಸುಮ್ಮನೆ ಜಸ್ಟ್. ಇದು ಝೆಡ್ ಅಂತಿದ್ರೆ ನೀವು ಝ ಅಂತಾನೆ ಹೇಳಬೇಕು. ಓಕೆ, ಈ ತರ ಸಿಂಬಲ್ ಇದೆ ಅಂತ ಇಟ್ಕೊಳ್ಳಿ. ಇದು ಇದೇನನ್ನು ಸೂಚಿಸುತ್ತಂದ್ರೆ ಶ್ ಶ್ ಅಂತ ಸಿಮ್ ಸೌಂಡ್ ಇದ್ರೆ ಅದು ಈ ತರ ಕೊಡುತ್ತೆ. ಇನ್ನು ಈ ಸಿಂಬಲ್ ಮೂರು ಅಂತಿದ್ರೆ ಇದು ಝ ಝ. ಓಕೆ, ನೆಕ್ಸ್ಟ್ ಹೆಚ್ ಅಂತಿದ್ರೆ ಹ. ಈ ತರ ಸಿಂಬಲ್ ಇದ್ರೆ ಟಿ, ಮತ್ತೆ ಈ ತರ ಸಿಂಬಲ್ ಇದ್ರೆ ಇದು ಚ ಚ. ಆಮೇಲೆ ಇದಿದ್ರೆ ಆ, ಇದನ್ನ ನಾವು ಜ ಅಂತ ಹೇಳ್ತೀವಿ, ಜ ಜ. ಇದು ಹ್ಮ್ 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 ಎಂ ಇದ್ರೆ ಎಮ್ಮೆ ಇರುತ್ತೆ, ಎನ್ನಿಗೆ ಎನ್ನೆ ಇರುತ್ತೆ. ಇದು ಈ ಅಕ್ಷರ ನಾವು ಕನ್ನಡದಲ್ಲಿ ಬಳಸೋದಿಲ್ಲ, ಇಂಗ್ಲೀಷಲ್ಲಿ ಅದನ್ನು ಬಳಸ್ತಾರೆ. ಅದೇನಂತ ಹೇಳ್ತೇನೆ, ಇದು ವ. ಸೊ ಇಲ್ಲಿ ನೋಡಿ, ಡಬ್ಲ್ಯೂ ಮತ್ತೆ ವಿ ಎರಡು ಒಂದೇ ಥರ ಇದೆ, ಬಟ್ ಅವ್ರು ಹೇಳಬೇಕಾದ್ರೆ ಬೇರೆ ಥರ ಹೇಳ್ತಾರೆ ಅವರು ಇಂಗ್ಲೀಷ್ನವರು. ಇದು ಜೆ ಅಂತಿದ್ರೆ ಒಂದು ವೇಳೆ ಅದರ ಉಚ್ಚಾರಣೆ ಯ, ಜೆ ಅಂತಿದ್ರೆ ಯ ಅಂತ ಹೇಳಬೇಕು. ಆರ್ಗೆ ಆರೇ ಇರುತ್ತೆ, ಎಲ್ ಎಲ್ಗೆ ಎಲ್ ಇರುತ್ತೆ, ಲ್. ಓಕೆ, ಈ ಕೊನೆಯಲ್ಲಿ ಒಂದಿದೆಯಲ್ವಾ, ಇದು ಲ್, ಅದು ಎಲ್ಲೆ, ಇದು ಎಲ್ಲೆ. ನಿಮಗೆ ವಿಚಿತ್ರ ಅಂತ ಅನ್ಸ್ಬೋದು. ಎಲ್ಲನ್ನ ಫಾರಿನರ್ಸು ಎರಡು ಥರ ಹೇಳ್ತಾರೆ, ಎಲ್ಲನ್ನ ಎರಡು ಥರ ಹೇಳ್ತಾರೆ ಅವರು. ನಾವು ಒಂದು ಒಂದೇ ಥರ ಹೇಳೋದು ಲ್. ನಮಗೆ ಎಲ್ ಅನ್ನೋದು ಒಂದೇ, ಈ ಶಬ್ದ ಒಂದೇ. ಕಿಲ್, ಬಿಲ್, will, still ಎಲ್ಲ ಒಂದೇ. ಬಟ್ ಅವರಿಗೆ ಎರಡು ಥರ ಇದೆ. ಎರಡು ಥರ ಅಂದರೆ ಲಾಸ್ಟಿಗೆ ಬರೋ ಎಲ್ಲು, ಆಮೇಲೆ ಫಸ್ಟಿಗೆ ಬರೋ ಎಲ್ಲು, ಅವ್ರಿಗೆ ಬೇರೆ ಎರಡು ಎರಡು ಬೇರೆ ಥರ ಹೇಳ್ತಾರೆ. ಬಟ್ ಅಷ್ಟು ಡೀಟೇಲ್ ಆಗಿ ಹೋಗೋದು ಬೇಡ, ಯಾಕೆಂದ್ರೆ ಅವರು ಒಂದು ಎಲ್ಲನ್ನ ನಾಲಿಗೆ ಒಳಗಾಕೊಂಡು ಹೇಳ್ತಾರೆ ಲ್ ಅಂತ, ಇನ್ನೊಂದು ಎಲ್ಲನ್ನ ಲ್ ಅಂತ ಹೇಳ್ತಾರೆ, ನಮ್ಮ ಥರ ಹೇಳ್ತಾರೆ. ಸೊ ಅದು ಅಷ್ಟು ಡೀಪಾಗಿ ಹೋಗೋದು ಬೇಡ ನಾವು. ಓಕೆ, ಸೊ ಈಗ ಎಲ್ಲ ಎಣಿಸ್ ನೋಡಿ, ನಿಮಗೆ ನಲವತ್ನಾಲ್ಕು ಸೌಂಡ್ಸ್ ಇರುತ್ತೆ. ಓಕೆ, ಈಗ ಒಂದು ಸಣ್ಣ ಪದನ ತಗೊಳ್ಳೋಣ. ನಾನು ಹೇಳಿದ್ನಲ್ಲ ನಿಮಗೆ, ಈಗ ಬ್ಯಾಟ್, ಬ್ಯಾಟ್ ಅಂತ ನಾನು ನಿಮಗೆ ಬ್ಯಾಟ್ ಅಂತ ಹೇಳ್ತಾ ಇದ್ದೀನಿ. ಬ್ಯಾಟ್ ಇದರ ಉಚ್ಚಾರಣೆ ನಾನು ಬ್ಯಾಟ್ ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಅಲ್ವಾ. ಬಟ್ ಇದನ್ನ ನೀವು ಹೋಗಿ ಡಿಕ್ಷನರಿಲಿ ನೋಡಿದ್ರೆ